ಎಲ್ರಿಗೂ ನಮಸ್ಕಾರ. ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ವಿ ಆದಿನಾರಾಯಣ ಅಣ್ಣನವರ ಅಧ್ಯಕ್ಷತೆಯಲ್ಲಿ ತಾಯಲೂರು ಮತ್ತು ಮೋತುಪಲ್ಲಿ, ಎಮ್ಮೆನಾಥ, ದೂಲಪಲ್ಲಿ ಗ್ರಾಮ ಪಂಚಾಯತಿ ಅಕ್ಕ ತಂಗಿಯರು ಮತ್ತು ತಾಯಂದಿರಿಗೆ ಸೀರೆ ಮತ್ತು ತೆಂಗಿನಕಾಯಿ ವಿತರಣೆ ಕಾರ್ಯಕ್ರಮವನ್ನು ನಾಳೆ ಭಾನುವಾರ ಒಂದು ಆಯೋಜಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಮಹಿಳೆಯರು ಬಂದು ಯಶಸ್ವಿ ಮಾಡಬೇಕೆಂದು ಕೋರುತ್ತಿದ್ದೇನೆ.
ದಿನಾಂಕ 24/8/2025ರ ಭಾನುವಾರದಂದು ತಾಯಲೂರು ಗ್ರಾಮದಲ್ಲಿ ತಾಯಲೂರು, ಎಮ್ಮನತ್ತ, ಮೋತಕಪಲ್ಲಿ ಮತ್ತು ದೋಲಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಕ್ಕ ತಂಗಿಯರಿಗೆ, ತಾಯಂದಿರಿಗೆ ಶ್ರೀ ಆದಿನಾರಾಯಣ ಅವರಿಂದ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ತಾಯಲೂರು, ಎಮ್ಮನತ್ತ, ಮೋತಕಪಲ್ಲಿ ಮತ್ತು ದೂಲಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಕ್ಕ ತಂಗಿಯರು, ತಾಯಂದಿರು ತಪ್ಪದೇ ಭಾಗವಹಿಸಿ ಅರಿಶಿನ, ಕುಂಕುಮ, ಬಳೆ, ಸೀರೆ ಮತ್ತು ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ತೆಂಗಿನಕಾಯಿಗಳನ್ನು ಸ್ವೀಕರಿಸಲು ಮನವಿ ಮಾಡಿಕೊಳ್ಳುತ್ತೇನೆ. ಸ್ಥಳ ತಾಯಲೂರು ಗ್ರಾಮ, ಸಮಯ ಬೆಳಿಗ್ಗೆ 10:30 ಗಂಟೆಗೆ. ಇಂತಿ ನಿಮ್ಮ ಮನೆ ಮಗ ವಿ ಆದಿನಾರಾಯಣ. ದಿನಾಂಕ 24/8/2025ರ ಭಾನುವಾರದಂದು ತಾಯಲೂರು ಗ್ರಾಮದಲ್ಲಿ ತಾಯಲೂರು, ಎಮ್ಮನತ್ತ, ಮೋತಕಪಲ್ಲಿ ಮತ್ತು ದೋಲಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಕ್ಕ ತಂಗಿಯರಿಗೆ, ತಾಯಂದಿರಿಗೆ ಶ್ರೀ ಆದಿನಾರಾಯಣ ಅವರಿಂದ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ತಾಯಲೂರು, ಎಮ್ಮನತ್ತ, ಮೋತಕಪಲ್ಲಿ ಮತ್ತು ದೂಲಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಕ್ಕ ತಂಗಿಯರು, ತಾಯಂದಿರು ತಪ್ಪದೇ ಭಾಗವಹಿಸಿ ಅರಿಶಿನ, ಕುಂಕುಮ, ಬಳೆ, ಸೀರೆ ಮತ್ತು ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ತೆಂಗಿನಕಾಯಿಗಳನ್ನು ಸ್ವೀಕರಿಸಲು ಮನವಿ ಮಾಡಿಕೊಳ್ಳುತ್ತೇನೆ. ಸ್ಥಳ ತಾಯಲೂರು ಗ್ರಾಮ, ಸಮಯ ಬೆಳಿಗ್ಗೆ 10:30 ಗಂಟೆಗೆ. ಇಂತಿ ನಿಮ್ಮ ಮನೆ ಮಗ ವಿ ಆದಿನಾರಾಯಣ.